ಹಾಯ್ ಹಲೋ ಫ್ರೆಂಡ್ಸ್, Namma Kannada Channel ಸ್ವಾಗತ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಕ್ಷಣ ಸಬ್ಸ್ಕ್ರೈಬ್ ಆಗಿ ಹಾಗೂ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ಗೋಸ್ಕರ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಒತ್ತಿ.
ನಿನ್ನ ಅಮ್ಮನ ಒಂಟಿ ಶಿವು, ನಿನ್ನ ಅಮ್ಮನ ಹೇಳ್ತಾ ಇದ್ದೀನಿ ಕೇಳು. ನಾನೇನಾರ ಯಾವ ಥರ ಹೇಳಿದ್ವಾ? ನಿನ್ನ ಅಮ್ಮನ ಓಡ್ ಬಂದು ಬಸ್ ಹತ್ತಕ್ಕೆ ರಾಜ ಹುಲಿ ಫ್ಯಾನ್ಸ್ ಅಲ್ಲ ಅಂದ್ರಲ್ಲ, ನಿನ್ನ ಅಮ್ಮನ್ ನಿನ್ಗೆ ಹೇಳಿದ್ನ ಬಂದು ನಮ್ಮ ಬಾಸ್ಗೆ ಫ್ಯಾನ್ಸ್ ಆಗು ಅಂತ? ನಿನ್ನ ಅಮ್ಮನ್ ದರ್ಶನ್ ಸರ್ ಬಗ್ಗೆ ಯಾರು ಟ್ರೋಲ್ ಮಾಡ್ತಾರೆ ನೋಡು, ಅವ್ರ ಅಮ್ಮನ ಹತ್ರ ನೀನು ಹೋಗು. ನಮ್ಮ ಬಾಸ್ ಫೋಟೋ ತಗೊಂಡು ಟ್ರೋಲ್ ಮಾಡ್ತಾರೆ ನೋಡು, ಅವ್ರ ಅಮ್ಮನ ಹತ್ರ ನಾನು ನೈಟ್ 12 ಗಂಟೆಗೆ ಹೋಗ್ತೀನಿ. ಇನ್ನೊಂದು ನನ್ನ ಮಗನೇ, ನಮ್ಮ ಮಂಡ್ಯದವ್ರನ್ನೇ ಕರ್ಕೊಬಾ, ನನ್ನ ಜನನೇ ಕರ್ಕೊಬಾ, ನಂದು ತಪ್ಪಿದ್ರೆ ಹೊಡೆದ್ಬಿಟ್ಟು ಹೋಗು. ನಿನ್ನ ಅಮ್ಮನ್ ನಿಂದು ತಪ್ಪಿದ್ರೆ ಸಿಟಿಯವ್ರು ಹೊಡಿತಾರೆ. ನಮ್ಮನ್ ಮಂಡ್ಯದವ್ರಿಗೆ ಹೊಡೆದ್ರಪ್ಪ ಸಿಟಿಯವರು ಅಂತ ಮಾರ್ಕ್ ಬೀಳ್ತದೆ. ನಿನ್ಗೆ ಹೊಡೆಯೋದೇನೋ ಮಂಡ್ಯದವ್ರು ಜನ್ಗೆ ಹೊಡೆದ್ರೇನೋ, ನನ್ಗೆ ಹೊಡೆದಂಗೆ. ನಿನ್ನ ಅಮ್ಮನ್ನ ಕೆಡ್ತಾಗ ಬರ್ತದ ಬಾಯಿಗೆ. ನಿನ್ನ ಅಮ್ಮನ್ ಲವ್ ಎಲ್ಲ ಫ್ಯಾನ್ಸ್ ಕೇಳ್ತಾ ಇಲ್ಲ, ತಾಕತ್ತಿದ್ರೆ ನಿನ್ನ ಅಮ್ಮನ್ ನಿನಗೆ ತಾಕತ್ತಿದ್ರೆ ನಿಮ್ಮ ಬಾಸ್ತ ನೀ ಬೆಳೆಸು, ನಂಗೆ ದಮ್ಮಿದ್ರೆ ನಮ್ಮ ಬಾಸ್ತನ ಬೆಳೆಸ್ತೀನಿ. ಏಯ್ ನಿನ್ನ ಅಮ್ಮನ್ ನೀನು ಏನೇ ಕೌಂಟ್ರು ಕೊಡ, ನಿನ್ನ ಅಮ್ಮನ್ ಆನ್ಸರ್ ಕೊಟ್ಟಿಲ್ಲ ಅಂದ್ರೆ ನಿನ್ನ ಅಮ್ಮನ್ ಮಂಡ್ಯದ ಗಂಡಿ ಅಲ್ಲ, ನಿನ್ನ ಅಮ್ಮನ್ ತಿಳ್ಕೊ.
ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡುವುದನ್ನು ಮಾತ್ರ ಮರೆಯಬೇಡಿ. Thank you.